ಇವತ್ತು ಮಾಧ್ಯಮದಲ್ಲಿ ನಾನು ಗಮನಿಸಿದೆ, ನಮ್ಮ ಮಾನ್ಯ ಸಂಸದರಾದ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಬಗ್ಗೆ ಜಿಲ್ಲೆಯ ಉಸ್ತುವಾರಿ ಸಚಿವರು, ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಂಕಾಳು ವೈದ್ಯರು ಈ ಸೀಬರ್ಡ್ ನಿರಾಶ್ರಿತರಿಗೆ ಪರಿಹಾರ ಕೊಡುವಂತ ಸಂದರ್ಭದಲ್ಲಿ ಫೋಟೋ ಪೋಸ್ ಕೊಡ್ಲಿಕ್ಕೆ ಬರ್ತಾರೆ ಅಂತ ಒಂದು ಹೇಳಿಕೆಯನ್ನ ಮಂಕಾಳು ವೈದ್ಯರು ಕೊಟ್ಟಿದ್ದಾರೆ. ಇದನ್ನು ಜಿಲ್ಲಾ ಬಿಜೆಪಿ ಖಂಡಿಸತ್ತೆ. ಈ ರೀತಿ ನಮ್ಮ ಮಾನ್ಯ ಸಂಸದರ ಬಗ್ಗೆ ಅವಹೇಳನ ಮಾಡ್ತಾ ಇರುವಂತದ್ದು ತಪ್ಪು. ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಆ ಸ್ಥಾನದ ಘನತೆಯನ್ನ, ಗೌರವವನ್ನು ನೋಡಿಕೊಂಡು ಮಾತನಾಡಬೇಕು. ನಮ್ಮ ಸಂಸದರು ಯಾವ ರೀತಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ ಹೇಳುವಂಥದ್ದು ನಮ್ಮ ಕ್ಷೇತ್ರದ, ಲೋಕಸಭಾ ಕ್ಷೇತ್ರದ ಎಲ್ಲರಿಗೂ ಕೂಡ ಜನರಿಗೂ ಗೊತ್ತಿದೆ. ಅದನ್ನು ಬಿಡಿಸಿ ಹೇಳಬೇಕಾಗಿಲ್ಲ. ಈಗಾಗಲೇ ಸೀಬರ್ಡ್ಗೆ ಸಂಬಂಧಪಟ್ಟಂತೆ ದೆಹಲಿಯಲ್ಲಿ, ಪುಣೆಯಲ್ಲಿ ಮತ್ತು ಬೆಂಗಳೂರಿನಲ್ಲಿ, ಜಿಲ್ಲೆಯಲ್ಲೂ ಸೇರಿದಂತೆ ಜಿಲ್ಲೆಯಲ್ಲಿ ಅಧಿಕಾರಿಗಳದ್ದೆಲ್ಲ ಸಭೆಯನ್ನ ತಗೊಂಡು ದೆಹಲಿಯಲ್ಲಿ, ಬೆಂಗಳೂರಿನಲ್ಲಿ ಮತ್ತು ಪುಣೆಯಲ್ಲಿ ಸಭೆಯನ್ನ ಮಾಡಿ ಈ ಸೀಬರ್ಡ್ ನಿರಾಶ್ರಿತರಿಗೆ ಏನು ಪರಿಹಾರ ಕೊಡಬೇಕು ಅದರ ಬಗ್ಗೆ ಪ್ರಾಮಾಣಿಕ ಪ್ರಯತ್ನವನ್ನ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾಡಿರ್ತಾರೆ. ಅದರಂತೆ ಮೊನ್ನೆ ಈಗ ಕೆಲ ದಿನಗಳ ಹಿಂದೆ ಪರಿಹಾರ ವಿತರಣೆ ಆಗಿರ್ತಕ್ಕಂಥದ್ದು. ಆ ಕಾರ್ಯಕ್ರಮಕ್ಕೆ ಸಂಸದರು ಪರಿಹಾರವನ್ನು ಕೊಡಿಸಿದಂತ ಸಂಸದರು ಅದನ್ನು ಹೋಗಿ ಕೊಟ್ಟಿದ್ದಾರೆ. ಅದನ್ನ ಫೋಟೋ ಪೋಸ್ ಕೊಡ್ತಾರೆ ಅಂತ ಹೇಳುವಂಥದ್ದು, ಎಲ್ಲೋ ಕಟ್ಟೆ ಪುರಾಣ ಮಾಡುವಂಥದ್ದು, ಕಟ್ಟೆ ಪಂಚಾಯತ್ಗೆ ಮಾಡುವಂತ ರೀತಿಯಲ್ಲಿ ಉಸ್ತುವಾರಿ ಸಚಿವರು ಮಾತಾಡುವಂಥದ್ದು ಸರಿಯಲ್ಲ. ಇದನ್ನು ಯಾರೋ ಹೇಳಿದ್ದಿದ್ರೆ ನಾವು ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಳ್ಳುವಂತ ಅಗತ್ಯ ಇರಲಿಲ್ಲ. ಸೀಬರ್ಡ್ ನಿರಾಶ್ರಿತರ ಭಾವನೆಯನ್ನು ಅರ್ಥ ಮಾಡಿಕೊಂಡು ಸುಮ್ಮನೆ ಇದನ್ನ ರಾಜಕೀಯಕರಣಗೊಳಿಸದೆ ಅವರಿಗೆ ಪ್ರಾಮಾಣಿಕ ಪರಿಹಾರವನ್ನು ಕೊಡ್ಲಿಕ್ಕೆ ಬಯಸ್ತಾ ಇರುವಂತಹ ಬಿಜೆಪಿಯ ನಿಲುವನ್ನು ಅರ್ಥ ಮಾಡಿಕೊಂಡು ಗಂಭೀರವಾಗಿ ಮಾತಾಡಬೇಕು. ತನ್ನದೇ ಭಾರಕ್ಕೆ ಈ ರಾಜ್ಯದ ಸರ್ಕಾರ ಕುಸಿದು ಹೋಗುವಂತ ಎಲ್ಲ ಸಂಭವ ಇರೋದ್ರಿಂದ ಅಲ್ಲಿ ಸಿಎಂ ಮತ್ತೆ ಡಿ ಸಿ ಎಂ ಕಿತ್ತಾಟ ಮಾಡ್ಕೊಂಡು ಇವತ್ತು ಬೀದಿಗೆ ಬರ್ತಾ ಇರುವಂತದ್ರಿಂದ ಬಹುಶಃ ಉಸ್ತುವಾರಿ ಸಚಿವರು ಸೇರಿದಂತೆ ಎಲ್ರಿಗೂ ಈ ತರ ವಿಷಯವನ್ನು ಕೊಟ್ಟು ಹೇಳಿಸುವಂತ ಪ್ರಯತ್ನ ಆಗ್ತಾ ಇದೆ ಅಂತ ಕಾಣುತ್ತೆ. ಮಾಡೋದಿಲ್ಲ ಅಂತ ಸಿಎಂ ಬಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿಕೆಯನ್ನು ಕೊಟ್ಟರು. ಈ ರೀತಿ ಒಂದು ಅಸಂಘಟಿತ ವಲಯ, ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು, ಎಲ್ಲೋ ತರಕಾರಿಯನ್ನ ಮಾರ್ಕೊಂಡು, ಹಣ್ಣನ್ನು ಮಾರ್ಕೊಂಡು ಈ ರೀತಿ ಜೀವನ ಮಾಡ್ತಾ ಇರತಕ್ಕಂಥ ಬಡವರ ಮೇಲೆ ಟ್ಯಾಕ್ಸ್ ಹಾಕುವಂಥದ್ದು, ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ನೋಟಿಸ್ ಅನ್ನು ಕೊಡುವಂಥದ್ದು, ಅದನ್ನ ಆಮೇಲೆ ಕೇಂದ್ರ ಸರ್ಕಾರ ಅಂತ ಬಿಂಬಿಸುವಂತ ಪ್ರಯತ್ನ, ಈ ರೀತಿ ಬೇರೆ ಬೇರೆ ತಂತ್ರಗಳನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದು ಉಸ್ತುವಾರಿ ಸಚಿವರ ಹೇಳಿಕೆಯನ್ನು ಬಹುಶಃ ಇದೇ ತಂತ್ರದ ಒಂದು ಭಾಗ ಅಂತ ನಾವು ಬಯಸ್ತೇವೆ, ಹೇಳಲಿಕ್ಕೆ ಬಯಸ್ತೇವೆ.